ನೀವೆಲ್ಲ ನೋಡ್ತಿರ್ಬೋದು ಎಲ್ಲ ಸಾಮಾಜಿಕ ಜಾಲತಾಣಗಳಲ್ಲೂ ಈ ತರಹದ್ದೊಂದು ವೈಭವವನ್ನ. ದೊಡ್ಡ ದೊಡ್ಡ ಕಣ್ಣು, ದಪ್ಪ ಮೀಸೆ, ಭಯಾನಕರ ಅನುಭವವನ್ನ ಕೊಡೋ ಆ ನೋಟ ಎಂತ ನೋಡುಗರನ್ನಾದರೂ ಬೆಚ್ಚು ಬೀಳಿಸ್ತದೆ. ಹೌದು, ಮೋಕ್ಷದಾತ ಪುರಿ ಜಗನ್ನಾಥ ಶ್ರೀ ಕೃಷ್ಣನ ಇನ್ನೊಂದು ಅವತಾರ. ODISA ರಾಜ್ಯದ ಪುರಿ ಎಂಬಲ್ಲಿದೆ. ಇದು ಹಿಂದೂ ಧರ್ಮದಾಗಿದ್ದು ಭಾರತದ ಪೂರ್ವ ಕರಾವಳಿಯಲ್ಲಿದೆ. ಜಗನ್ನಾಥ ದೇವರು ಮತ್ತು ಅವನ ಇಬ್ಬರು ಸಹೋದರರು ಬಲರಾಮ ಮತ್ತು ಸುಭದ್ರರಿಗೆ ಸಮರ್ಪಿತವಾದ ದೇವಾಲಯವಾಗಿದೆ. ಈ ದೇವಾಲಯವು ಹಲವಾರು ವಿಸ್ಮಯಕರವಾದ ವಿಷಯಗಳನ್ನು ಒಳಗೊಂಡಿದ್ದು ಎಂತೆಂಥ ವಿಜ್ಞಾನಿಗಳನ್ನ ಕೂಡ ನಿದ್ದೆಗೆಡಿಸಿದೆ. ನಾವೆಲ್ಲ ಎಷ್ಟೋ ದೇವಾಲಯಗಳನ್ನ ನೋಡಿದ್ದೇವೆ, ಒಂದಾದರೂ ಪಕ್ಷಿ ಹಾರಾಡ್ತಿರ್ತವೆ. ಆದ್ರೆ ಎರಡು ನೂರ ಹದಿನಾಲ್ಕು ಅಡಿ ಎತ್ತರವಿರುವ ಈ ದೇವಾಲಯದ ಮೇಲ್ಭಾಗದಲ್ಲಿ ಇವತ್ತಿನವರೆಗೂ ಒಂದು ಪಕ್ಷಿಯೂ ಕಾಣಿಸಿಕೊಂಡಿಲ್ಲ. ಹಾಗೆ ಭಾರತ ಸರ್ಕಾರವು ಕೂಡ ಈ ಪ್ರದೇಶವನ್ನ ನೋ ಫ್ಲೈ ಝೋನ್ ಎಂದು ಪ್ರಕಟಿಸಿದೆ. ಹೆಲಿಕಾಪ್ಟರ್ಸ್, ವಿಮಾನಗಳು ಹಾರಾಡುವಂತಿಲ್ಲ. ಹಾಗೆ ಎಂತ ಅದ್ಭುತ ನೋಡಿ, ಶ್ರೀ ಕೃಷ್ಣ ಪರಮಾತ್ಮನ ಹೃದಯವು ಈ ಶ್ರೇಷ್ಠ ಜಗನ್ನಾಥನ ಸನ್ನಿಧಿಯಲ್ಲಿದೆ ಎಂಬ ದೃಢವಾದ ನಂಬಿಕೆ. ಈ ಪುರಿ ಜಗನ್ನಾಥ ದೇವಾಲಯದಲ್ಲಿರುವ ಜಗನ್ನಾಥ, ಬಲರಾಮ, ಸುಭದ್ರರ ವಿಗ್ರಹಗಳನ್ನ ಪ್ರತಿ ಹನ್ನೆರಡು ವರ್ಷಗಳಿಗೊಮ್ಮೆ ಬದಲಿಸುತ್ತಾರೆ, ಮತ್ತೆ ಹೊಸ ವಿಗ್ರಹಗಳನ್ನ ಸ್ಥಾಪಿಸ್ತಾರಂತೆ. ಈ ಸಮಯದಲ್ಲಿ ಎಲ್ಲ ವಿದ್ಯುತ್ಗಳನ್ನ ಕಡಿತಗೊಳಿಸಿ ಇಡೀ ನಗರ ಕತ್ತಲೆಯಿಂದ ಕೂಡಿರುತ್ತಂತೆ. ಇಲ್ಲಿ ಅರ್ಚಕರಿಗೆ ಮಾತ್ರ ಆ ಸಮಯದಲ್ಲಿ ದೇಗುಲದ ಒಳಗಡೆ ಪ್ರವೇಶವಿದ್ದು ಈ ಕಾರ್ಯ ಸಾಕಷ್ಟು ಭದ್ರತೆಗಳ ನಡುವೆ ನಡೆಯುತ್ತಂತೆ. ಹಾಗೆ ಹನ್ನೆರಡು ವರ್ಷಗಳಿಗೊಮ್ಮೆ ವಿಗ್ರಹಗಳನ್ನ ಬದಲಿಸುವಿಕೆಯಲ್ಲಿ ಈ ಶ್ರೀ ಕೃಷ್ಣನ ಹೃದಯವನ್ನ ಅರ್ಚಕರು ಕಣ್ಣಿಗೆ ಬಟ್ಟೆ ಕಟ್ಟಿ ಹೊಸ ವಿಗ್ರಹಕ್ಕೆ ಅಳವಡಿಸುವ ಪ್ರತೀತಿ ಇದೆ. ಹಾಗೆ ಮತ್ತೊಂದು ವಿಜ್ಞಾನಕ್ಕೆ ಸವಾಲು ಹಾಕುವಂತ ವಿಷಯ ಅಂದ್ರೆ ಈ ದೇಗುಲದ ಮೇಲ್ಭಾಗದಲ್ಲಿರುವ ಧ್ವಜ ಗಾಳಿಯ ವಿರುದ್ಧ ದಿಕ್ಕಿನಲ್ಲಿ ಹಾರಾಡುತ್ತಂತೆ. ಹಾಗೆ ಪ್ರತಿ ದಿನದ ಸಂಜೆಯಲ್ಲಿ ಧ್ವಜವನ್ನ ಬದಲಿಸದಿದ್ದರೆ ಒಂದು ಸಾವಿರದ ಎಂಟು ನೂರು ವರ್ಷಗಳ ಆಚರಣೆಗಳ ಪ್ರಕಾರದಂತೆ ಎಷ್ಟೋ ದಿನಗಳ ಕಾಲ ದೇಗುಲದ ಬಾಗಿಲನ್ನ ತೆರೆಯುವಂತಿಲ್ಲ ಎಂಬ ವಾಡಿಕೆ ಇದೆ. ಇನ್ನು ಈ ದೇಗುಲದ ಮೇಲ್ಭಾಗದಲ್ಲಿರುವ ಸುದರ್ಶನ ಚಕ್ರವು ಯಾವ ದಿಕ್ಕಿನಲ್ಲಿ ನಿಂತು ನೋಡಿದರೂ ನಮ್ಮ ಕಡೆಗೆ ನೇರವಾಗಿರುವಂತೆ ಕಾಣುತ್ತಂತೆ. ಇಂತಹ ಎಷ್ಟೋ ಅದ್ಭುತಗಳನ್ನ ಪಟ್ಟಿ ಮಾಡುವ ಈ ದೇಗುಲದ ಜಾತ್ರಾ ಮಹೋತ್ಸವಕ್ಕೆ ರಂಗಾವಳಿಯಂತೆ ರಥಗಳು ಸಿದ್ಧವಿದ್ದು ಜೈ ಜಗನ್ನಾಥನ ಆ ಭಯಾನಕರ ಅನುಭವವನ್ನ ನೋಡೋದಿಕ್ಕೆ ಕೋಟ್ಯಾಂತರ ಜನಸಮೂಹವೇ ಸೇರುತ್ತಂತೆ. ನೋಡಿ, ಸೃಷ್ಟಿಯ ಹಲವಾರು ಘಟನೆಗಳಿಗೆ ವಿಜ್ಞಾನವೇ ಉತ್ತರ ಕೊಡೋದಿಕ್ಕೆ ಆಗೋದಿಲ್ಲ. ಇನ್ನು ಈ ದೇವಾಲಯದಲ್ಲಿ ನಡೆಯುವ ಇಂತಹ ಘಟನೆಗಳಿಗೆ ದೈವಿಕ ಶಕ್ತಿಯೇ ಕಾರಣ ಹೊರತು ಬೇರೆ ಯಾವ ಕಾರಣಗಳಿಗೂ ಅವಕಾಶವಿಲ್ಲ ಅಲ್ವಾ? ಹಾಗೆ ಮತ್ತೊಂದು ದೈವಿಕತ್ವದ ಮಹಿತ್ಮೆಗಳುಳ್ಳ ವಿಷಯ ಅಂದ್ರೆ ಪಾಪಗಳ ಪಟ್ಟಿಗಳನ್ನ ತೊಳೆಯುವ ಶಕ್ತಿ ಇರುವ ಮೋಕ್ಷದಾಯಕ ಜಗನ್ನಾಥ. ಒಮ್ಮೆ ಜಗನ್ನಾಥನ ಸನ್ನಿಧಿಯನ್ನ ಪ್ರವೇಶಿಸಿ ಆತನ ಆಶೀರ್ವಾದ ತೆಗೆದುಕೊಂಡರೆ ಸಾಕು, ಮನುಷ್ಯ ತಾನು ಜೀವನದಲ್ಲಿ ಮಾಡುವ ಎಲ್ಲ ಪಾಪಗಳನ್ನ ಕಳೆದು ಮುಕ್ತನಾಗುತ್ತಾನೆ. ಆದ್ರೆ ಒಂದಿನ ಯಮಧರ್ಮ ಇದರಿಂದ ಹತಾಶೆಗೊಂಡು ಜಗನ್ನಾಥನ ಬಳಿ ಬಂದು ಹೇಳುತ್ತಾನೆ, ಪ್ರಭು, ಈ ಪ್ರಪಂಚದಲ್ಲಿ ದೊಡ್ಡ ದೊಡ್ಡ ಪಾಪಿ ಮನುಷ್ಯರು ನಿಮ್ಮ ದರ್ಶನವನ್ನ ಪಡೆದು ಪಾಪಮುಕ್ತರಾಗಿ ಸ್ವರ್ಗಕ್ಕೆ ಹೋಗುತ್ತಿದ್ದಾರೆ. ನನ್ನ ಹತ್ತಿರ ಯಾರು ಬರುತ್ತಿಲ್ಲ, ಮತ್ತೆ ನಾನು ಯಾರಿಗೆ ಶಿಕ್ಷೆ ನೀಡಲಿ? ಹೀಗೆ ಇನ್ನು ಮುಂದೆ ನಡೆದರೆ ಈ ಪ್ರಪಂಚದಲ್ಲಿ ಪಾಪವು ಕ್ರಮೇಣವಾಗಿ ಹೆಚ್ಚಾಗುತ್ತಾ ಹೋಗುತ್ತದೆ.
ಇದಕ್ಕೆ ನೀವೇ ಒಂದು ಉಪಾಯವನ್ನ ಹೇಳಿ ಅಂದಾಗ ಮಹಾನ್ ಜಗನ್ನಾಥನು ಯಮಶಿಲೆಯನ್ನ ಸೃಷ್ಟಿಸಿ, ನೀವು ನಮ್ಮ ಮುಖ್ಯದ್ವಾರದ ಮೂರನೇ ಮೆಟ್ಟಿಲಿನ ಮೇಲೆ ಕುಳಿತುಕೊಳ್ಳಿ, ಆ ಮೆಟ್ಟಿಲನ್ನ ಯಮಶಿಲಾ ಎಂದು ಕರೆಯಲ್ಪಡುತ್ತದೆ. ಇಂದಿನಿಂದ ಯಾರೆಲ್ಲ ಪಾಪಿ ಮನುಷ್ಯರು ನನ್ನ ದರ್ಶನವನ್ನ ಮಾಡಿ ತಮ್ಮೆಲ್ಲ ಪಾಪದಿಂದ ಮುಕ್ತಿ ಸಿಕ್ಕಿದೆ ಎಂದು ಹೊರಬರುವಾಗ ಗೊತ್ತಿಲ್ಲದೆ ಅವರು ಈ ಯಮಶಿಲದ ಮೇಲೆ ಕಾಲಿಟ್ಟರೆ ಪುಣ್ಯವು ನಾಶವಾಗಿ ಆ ಮನುಷ್ಯ ಯಮಲೋಕಕ್ಕೆ ಹೋಗುತ್ತಾರೆ. ಈ ದೇಗುಲದಲ್ಲಿ ಒಟ್ಟು ಇಪ್ಪತ್ತೆರಡು ಮೆಟ್ಟಿಲುಗಳಿವೆ. ಅವುಗಳಲ್ಲಿ ಮೂರನೆಯ ಮೆಟ್ಟಿಲು ಯಮಶಿಲೆ. ನೀವು ದೇಗುಲದ ಒಳಗೆ ಹೋಗ್ಬೇಕಾದ್ರೆ ಯಮಶಿಲೆಯ ಮೇಲೆ ಹೆಜ್ಜೆ ಇಟ್ಟರೆ ಏನೂ ಆಗುವುದಿಲ್ಲ. ಆದ್ರೆ ಹೊರಗೆ ಹೋಗ್ಬೇಕಾದ್ರೆ ಇದರ ಬಗ್ಗೆ ಗಮನವಿರಲಿ. ಎಲ್ಲ ಮೆಟ್ಟಿಲುಗಳಿಗಿಂತ ಈ ಮೂರನೇ ಮೆಟ್ಟಿಲಿನ ಬಣ್ಣವು ವಿಭಿನ್ನವಾಗಿರುತ್ತಂತೆ. ನೋಡಿ ಜೀವನದಲ್ಲಿ ಇದೆಷ್ಟು ಭಯಾನಕರ ಅನುಭವ, ನೋಡಿ ಜೀವನದಲ್ಲಿ ಇದೆಷ್ಟು ಎಚ್ಚರತ್ವಗಳ ಅನುಭವ ಅಲ್ವಾ? ಇಂತಹ ಮಹಿತ್ಮೆಗಳಿರುವ ರಹಸ್ಯಗಳನ್ನ ಒಳಗೊಂಡಿರುವ ಈ ದೇವಾಲಯದಲ್ಲಿ ದಿನಕ್ಕೆ ಲಕ್ಷಾಂತರ ಭಕ್ತಾದಿಗಳು ಭೇಟಿ ನೀಡುತ್ತಾರೆ. ಅವರೆಲ್ಲರಿಗೂ ಆಹಾರ ವ್ಯವಸ್ಥೆ ಇದ್ದು ಯಾವತ್ತೂ ಆಹಾರದ ಪದ್ಧತಿಯಲ್ಲಿ ಹೆಚ್ಚೂ ಆಗಿಲ್ಲ, ಕಡಿಮೆಯೂ ಆಗಿಲ್ಲ. ದೇವಸ್ಥಾನ ಮುಚ್ಚಿದ ತಕ್ಷಣ ಪ್ರಸಾದವೂ ಖಾಲಿಯಾಗಿರುತ್ತಂತೆ. ಜಗನ್ನಾಥನ ಸನ್ನಿಧಿಯಲ್ಲಿ ಪ್ರಸಾದ ಮಾಡುವ ವಿಧಾನವು ಬಹಳಷ್ಟು ವಿಶೇಷ. ಸೌದೆಯಲ್ಲೇ ಪ್ರಸಾದವನ್ನ ತಯಾರಿಸುವಾಗ ಏಳು ಮಡಿಕೆಗಳನ್ನ ಇಟ್ಟಿರ್ತಾರಂತೆ. ಎಂತ ವಿಚಿತ್ರವೆಂದರೆ ಮೇಲಿನ ಮೊದಲ ಮಡಿಕೆ ಬೆಂದ ಮೇಲೆಯೇ ಕೆಳಗಿನ ಮಡಿಕೆಯು ಪ್ರಸಾದ ಬೇಯುತ್ತಂತೆ. ಎಂತ ಅದ್ಭುತ ನೋಡಿ. ಭಾರತದ ದೊಡ್ಡ ಜಾತ್ರೆ ಪುರಿ ಜಗನ್ನಾಥ ರಥೋತ್ಸವ ಎರಡು ಸಾವಿರದ ಇಪ್ಪತ್ತೈದು ಜೂನ್ ಇಪ್ಪತ್ತೇಳರಿಂದ ಜುಲೈ ಐದರವರೆಗೆ ನಡೆಯಲಿದೆ. ಈ ರಥಯಾತ್ರೆ ಧಾರ್ಮಿಕ ನಂಬಿಕೆ, ಸಂಸ್ಕೃತಿಯ ಪರಂಪರೆಯ ಮತ್ತು ಭಕ್ತಿಯ ಸಂಕೇತವಾಗಿದೆ. ಭಕ್ತರು ಈ ಯಾತ್ರೆಯಲ್ಲಿ ಪಾಲ್ಗೊಂಡು ದೇವರುಗಳ ದರ್ಶನ ಪಡೆದು ಆಧ್ಯಾತ್ಮಿಕ ಅನುಭವವನ್ನ ಅನುಭವಿಸುತ್ತಾರೆ. ಈ ತರಹದ ಹೆಚ್ಚಿನ ಮಾಹಿತಿಗಾಗಿ ಇತಿಹಾಸಿನಿ ಚಾನೆಲ್ನ ಫಾಲೋ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಆದಷ್ಟು ಶೇರ್ ಮಾಡಿ. ಧನ್ಯವಾದಗಳು.